ವೀಕ್ಷಕರೇ ನಮಸ್ಕಾರ. ನಟಿ ಪ್ರೇಮ ಇತ್ತೀಚೆಗೆ ರಿಯಾಲಿಟಿ ಶೋನ ಮುಖಾಂತರ ಮತ್ತೆ ಕಿರುತೆರೆಯ ಮೂಲಕ ಮಿಂಚ್ತಾ ಇದ್ದಾರೆ. ಇದೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ. ಆದರೆ ಈಗ ಬಿಸಿ ಬಿಸಿ ಕಹಾನಿ ಏನಪ್ಪಾ ಅಂದ್ರೆ ನಟಿ ಪ್ರೇಮ ಮತ್ತೆ ಮದುವೆ ಆಗ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಹೌದಾ? ಯಾರದು, ಏನು, ಎತ್ತ, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ಈ ವಿಡಿಯೋದಲ್ಲಿ. ನಟಿ ಪ್ರೇಮ ಅವರ ಬಗ್ಗೆ ಕನ್ನಡಿಗರಿಗೆ ಪರಿಚಯಿಸುವ ಅಗತ್ಯ ಅಂತೂ ಇಲ್ವೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳ ಮೂಲಕ ಕನ್ನಡ ಮನೆ ಮಂದಿಯ ಮನಸ್ಸಲ್ಲಿ ಅಚ್ಚು ಅಳಿಯದ ಹಾಗೆ ಕುಳಿತುಕೊಂಡಿರುವಂಥ ನಟಿ ಪ್ರೇಮ ಅಂದ್ರೆ ತಪ್ಪಾಗೋದಿಲ್ಲ. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಗುರುತಿಸಿಕೊಂಡಂಥವರು ನಮ್ಮ ಹೆಮ್ಮೆಯ ಕೊಡಗಿನ ಕುವರಿ ಪ್ರೇಮ. 1995ರಲ್ಲಿ ತೆರೆಕಂಡ ಸವ್ಯಸಾಚಿ ಸಿನಿಮಾದೊಂದಿಗೆ ಪ್ರೇಮ ಅವರ ಪ್ರಯಾಣ ಆರಂಭ ಆಗುತ್ತೆ. ಮೊದಲ ಸಿನಿಮಾ ಹೇಳ್ಕೊಳ್ಳೋಷ್ಟು ಹಿಟ್ ಆಗೋದಿಲ್ಲ. ಆದರೆ ಎರಡನೆಯ ಚಿತ್ರ ಓಂ ಮೂಲಕ ದೊಡ್ಡ ಗೆಲುವನ್ನು ಪಡೆದುಕೊಳ್ತಾರೆ. ಓಂ ಆಗ ಮಾತ್ರ ಅಲ್ಲ, ಈಗ ಕೂಡ ಸೂಪರ್ ಹಿಟ್ ಸಿನಿಮಾ. ಯಾಕಂದ್ರೆ ಅವಾಗವಾಗ ರಿಲೀಸ್ ಕೂಡ ಆಗ್ತಿರುತ್ತೆ. ಕನ್ನಡದ ಎಲ್ಲ ಸ್ಟಾರ್ ಹೀರೋಗಳ ಜೊತೆ ಟಾಪ್ ಹೀರೋಯಿನ್ ಆಗಿ ಗುರುತಿಸ್ಕೊಳ್ತಾರೆ ಪ್ರೇಮ. ಕನ್ನಡ ಮಾತ್ರ ಅಲ್ಲದೆ ತೆಲುಗಿನಲ್ಲಿ ಧರ್ಮಚಕ್ರಂ, ದೇವಿ, ಓಂಕಾರಂ, ಮಾ ಆವಿದ ಕಲೆಕ್ಟರ್ ಮತ್ತು ಪೊಲೀಸ್ ಪವರ್ ಸೇರಿದಂತೆ 10 ಹಲವು ಚಿತ್ರಗಳಲ್ಲಿ ಅಭಿನಯವನ್ನ ಮಾಡ್ತಾರೆ ಪ್ರೇಮ. ಪ್ರೇಮ ಅವರು ಸಿನಿಮಾ ಮಾತ್ರವಲ್ಲದೆ ವೈಯಕ್ತಿಕ ಜೀವನದಲ್ಲೂ ಕೂಡ ಭಾರೀ ಸುದ್ದಿಯಾಗ್ತಾರೆ. ವೃತ್ತಿ ಜೀವನದ ಉತ್ತುಂಗದಲ್ಲಿರುವಾಗಲೇ ಪ್ರೇಮ ಅವರು 2006ರಲ್ಲಿ ಉದ್ಯಮಿ ಜೀವನ್ ಅಪ್ಪಚ್ಚು ಅವರನ್ನ ಮದುವೆಯಾಗ್ತಾರೆ. ಸಿನಿಮಾಗೆ ಗುಡ್ ಬೈ ಹೇಳಿ ಒಳ್ಳೆಯ ಸಾಂಸಾರಿಕ ಜೀವನ ನಡೆಸೋಣ ಅಂತ ಬಯಸಿದ್ದ ಪ್ರೇಮಾಗೆ ತಮ್ಮ ವೈವಾಹಿಕ ಜೀವನದಲ್ಲಿ ಬಿರುಗಾಳಿ ಏಳುತ್ತೆ ಅಂತ ಊಹೆ ಕೂಡ ಮಾಡಿರಲಿಲ್ಲ ಅನ್ಸುತ್ತೆ. ಗಂಡ ಹೆಂಡತಿ ನಡುವಿನ ಭಿನ್ನಾಭಿಪ್ರಾಯದಿಂದ ಪ್ರೇಮ ಅವರು 2016ರಲ್ಲಿ ಜೀವನ್ ಅಪ್ಪಚ್ಚು ಅವರಿಂದ ವಿಚ್ಛೇದನ ಪಡಿತಾರೆ. ಅಂದ್ರೆ ಬರೋಬ್ಬರಿ 10 ವರ್ಷಗಳ ಕಾಲ. ಏನು ಡಿವೋರ್ಸ್ ಆದ ಬಳಿಕ ಅದೇ ಚಿಂತೆಯಲ್ಲಿ ಮುಳುಗಿದ ಪ್ರೇಮ ಅನಾರೋಗ್ಯಕ್ಕೀಡಾಗ್ತಾರೆ. ಎಲ್ಲಿಯೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ.
prema ಕಣ್ಮರೆಯಾಗ್ಬಿಡ್ತಾರೆ. ಆದರೆ ಎಲ್ಲ ತೊಂದರೆಗಳನ್ನು ಮೆಟ್ಟಿ ನಿಂತು ಮತ್ತೆ ಪುಟಿದೇಳ್ತಾರೆ. 2017ರಲ್ಲಿ ತೆರೆ ಕಂಡ ಉಪೇಂದ್ರ ಮತ್ತೆ ಬಾ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ರೀ ಎಂಟ್ರಿ ಕೊಡ್ತಾರೆ. ಆ ಬಳಿಕ ವೆಡ್ಡಿಂಗ್ ಗಿಫ್ಟ್ ಸಿನಿಮಾದಲ್ಲೂ ಕೂಡ ನಟನೆಯನ್ನ ಮಾಡ್ತಾರೆ. ಸದ್ಯ ಈಗ ಖಾಸಗಿ ವಾಹಿನಿಯೊಂದರಲ್ಲಿ ಮೂಡಿ ಬರ್ತಾ ಇರುವಂಥ ಶೋನಲ್ಲಿ ಅವರು ಜಡ್ಜ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಈ ಹಿಂದೆ prema RJ Rajesh ಅವರನ್ನ ಮದುವೆ ಆಗ್ತಾರೆ ಅನ್ನುವಂಥ ಮಾತಿತ್ತು, ಆದರೆ ಅದು ಸುಳ್ಳಾಯಿತು. ಸುದ್ದಿಯಲ್ಲಿ ಯಾವುದೇ ಸತ್ಯ ಇಲ್ಲ ಅಂತ ಸಂದರ್ಶನವೊಂದರಲ್ಲಿ ಅವರು ಹೇಳಿಕೆಯನ್ನು ಕೂಡ ಕೊಟ್ಟರು ಅಫಿಷಿಯಲ್ ಆಗಿ. ಇತ್ತೀಚೆಗೆ prema ಅವರ ಜೊತೆಗೆ ಒಬ್ಬ ವ್ಯಕ್ತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಹೆಚ್ಚಾಗಿ ಓಡಾಡ್ತಾ ಇದ್ದಾರೆ. ಈಗ ಇದು ಎಲ್ಲರ ಗಮನವನ್ನ ಸೆಳೀತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಕನ್ನಡದ ಒಂದು ಫಿಲಂ ವೆಬ್ಸೈಟ್ನಲ್ಲಿ ಫೋಟೋ ಒಂದು ಸುದ್ದಿಯನ್ನ ಮಾಡುತ್ತೆ. ಈ ವರದಿಯ ಪ್ರಕಾರ ಕನ್ನಡ ಕಿರುತೆರೆಯ ಉದ್ಯಮದ ಖ್ಯಾತ ಕಾರ್ಯನಿರ್ವಾಹಕರಾದ ಅರವಿಂದ್ ಜೊತೆ prema ಅವರಿಗೆ ನಿಕಟ ಸಂಬಂಧ ಇದೆ ಅಂತ ಹೇಳಲಾಗ್ತಾ ಇದೆ. prema ಎಲ್ಲಿರ್ತಾರೋ ಅಲ್ಲಿ ಅರವಿಂದ್ ಕೂಡ ಇದ್ದೇ ಇರ್ತಾರೆ. ಇತ್ತೀಚೆಗಷ್ಟೇ prema ಕೊರಗಜ್ಜನ ಸನ್ನಿಧಿಗೆ ಹೋದಾಗ ಅರವಿಂದ್ ಕೂಡ ಅವರ ಜೊತೆಯಲ್ಲಿ ಇದ್ರು ಅಂತ ಹೇಳಲಾಗಿದೆ. ಅರವಿಂದ್ ಜೊತೆ prema ಅವರು ಹೊಸ ಜೀವನವನ್ನು ಆರಂಭಿಸಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ಸೂಕ್ತ ವ್ಯಕ್ತಿ ಸಿಕ್ಕರೆ ಮದುವೆ ಆಗ್ತೇನೆ ಅಂತ ಈ ಹಿಂದೆಯೇ prema ಹೇಳಿದ್ದಾರೆ. ನನ್ನ ಜೀವನ ಹೇಗೆ ಇರಬೇಕು ಅಂತ ನನಗೆ ತಿಳಿದಿದೆ. ನನಗೆ ಕ್ಯಾನ್ಸರ್ ಇದೆ ಎಂಬ ಸುದ್ದಿಯನ್ನ ಈ ಹಿಂದೆ ಹಬ್ಬಿಸಲಾಗಿತ್ತು, ಆದರೆ ಅಂಥದ್ದೇನೂ ಇರಲಿಲ್ಲ. ಅವರು ಈಗಲೂ ಹೇಳಿದರೆ ಹಿಂದೆ ಕೂಡ ಒಂದ್ಸಲ ಸಂದರ್ಶನ ಒಂದರಲ್ಲಿ ನನಗೆ ಕ್ಯಾನ್ಸರ್ ಇದೆ ಅಂತ ಹಬ್ಸಿದ್ರು ತುಂಬ, ಸೊ ಅದ್ಯಾವ ಕ್ಯಾನ್ಸರು ಇಲ್ಲ, ನಾನು ತುಂಬ ಆರೋಗ್ಯವಾಗಿದ್ದೀನಿ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಾರೆ prema. ಇನ್ನು ನಾನು ಖಿನ್ನತೆಯಿಂದ ಸ್ವಲ್ಪ ಕಾಲ ಆಸ್ಟ್ರೇಲಿಯಾದಲ್ಲಿದ್ದೆ. ಆ ವೇಳೆ ನನಗೆ ಕ್ಯಾನ್ಸರ್ ಇದೆ ಅಂತ ವದಂತಿಯನ್ನು ಹಬ್ಬಿಸಲಾಗಿತ್ತು. ನಮಗಿರುವುದು ಒಂದೇ ಜೀವನ, ನೆಮ್ಮದಿಯಿಂದ ಇರಬೇಕು, ಜೀವನದಲ್ಲಿ ನಿನಗೆ ಇಷ್ಟವಾದದ್ದನ್ನು ಮಾಡು ಅಂತ ನಮ್ಮ ತಾಯಿ ಕೂಡ ಹೇಳಿದ್ದಾರೆ ಅಂತ prema ಅವರು ಹಿಂದೊಮ್ಮೆ ಸಂದರ್ಶನದಲ್ಲಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಆದರೆ ಕೆಲವು ಮೂಲಗಳ ಪ್ರಕಾರ ಇವರಿಬ್ಬರ ನಡುವೆ ಅಂಥ ಯಾವುದೇ ಸಂಬಂಧ ಇಲ್ಲ, ಒಳ್ಳೆಯ ಸ್ನೇಹಿತರು ಅಷ್ಟೇ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ವಾಸ್ತವವಾಗಿ prema ಅವರ ಎರಡನೆಯ ಮದುವೆಯ ಬಗ್ಗೆ ಅನೇಕ ವದಂತಿಗಳಿದ್ರೂ ಕೂಡ ಇದುವರೆಗೂ ಯಾವುದು ಕೂಡ ಸಾಬೀತಾಗಿಲ್ಲ. ಅದನ್ನ prema ಅವರು ಕೂಡ ತಿರಸ್ಕರಿಸ್ತಾನೆ ಬರ್ತಾ ಇದ್ದಾರೆ. ಸದ್ಯ ವೈರಲ್ ಆಗ್ತಾ ಇರುವಂಥ ಸುದ್ದಿಗೆ ಹೇಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ prema ಅನ್ನೋದನ್ನ ಕಾದ್ ನೋಡಬೇಕು. ಯಾಕಂದ್ರೆ ರಿಯಾಲಿಟಿ ಶೋನ ಮುಖಾಂತರ ಈಗ ಮತ್ತೆ ಕನ್ನಡಿಗರ ಮನೆ ಅಂಗಳಕ್ಕೆ ಬಂದಿರುವಂತಹ prema ಅದೇ ಕನ್ನಡಿಗರ ಪ್ರೀತಿಯನ್ನ ಸವಿಯೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಏನೋ ಮದುವೆ ವಿಚಾರಗಳು ನಟ ನಟಿಯರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವದಂತಿಗಳು ಸುದ್ದಿಯಲ್ಲಿ ಇರ್ತವೆ. ಆದರೆ ಅದನ್ನ ಯಾವ ರೀತಿಯಾಗಿ ಅವರ ಸ್ಪಷ್ಟನೆ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ prema ಅವ್ರು ಯಾವ ರೀತಿ ಸ್ಪಷ್ಟನೆ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು.